ಅಪ್ರಾಪ್ತ ಬಾಲಕಿಗೆ ಅನ್ಯಕೋಮಿನ ಯುವಕ ಕಿರುಕುಳ ನೀಡಿದ್ದಾನೆ. ಹೀಗಾಗಿ ಉದ್ರಿಕ್ತರಿಂದ ಪುತ್ತೂರು ನಗರ ಠಾಣೆಗೆ ಮುತ್ತಿಗೆ ಹಾಕಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನಗರ ಠಾಣೆ ಎದುರು ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಪುತ್ತೂರು ಕಂಬಳ ವೀಕ್ಷಿಸಲು ತೆರಳುತ್ತಿದ್ದ ವೇಳೆ ಕಡಬ ಮೂಲದ ಶಾಕೀರ್ ಎಂಬಾತ ಬಾಲಕಿಗೆ ಕಿರುಕುಳ ನೀಡಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಸದ್ಯ ಆರೋಪಿ ಶಾಕೀರ್ನನ್ನ ಪುತ್ತೂರು ನಗರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮತ್ತೊಂದೆಡೆ ಆಕ್ರೋಶಗೊಂಡಿರುವ ಹಿಂದೂ ಕಾರ್ಯಕರ್ತರು ಪುತ್ತೂರು ನಗರ ಠಾಣೆಗೆ ಮುತ್ತಿಗೆ ಹಾಕಿ ಆರೋಪಿ ಶಾಕೀರ್ನನ್ನ ತಮಗೆ ಒಪ್ಪಿಸುವಂತೆ ಒತ್ತಾಯಿಸಿದ್ದಾರೆ. ಠಾಣೆಯ ಎದುರು ನೂರಾರು ಹಿಂದೂ ಕಾರ್ಯಕರ್ತರು ಜಮಾವಣೆಯಾಗಿದ್ದಾರೆ. ಹಿಂದೂ ಮುಖಂಡ ಅರುಣ್ ಪುತ್ತಿಲ ಸ್ಥಳಕ್ಕಾಗಮಿಸಿ ಯುವಕರನ್ನು ಸಮಾಧಾನ ಪಡಿಸಿದ್ದಾರೆ. ಸದ್ಯ ಆರೋಪಿ ಶಾಕೀರ್ನನ್ನು ಬಂಧಿಸಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿದೆ.
ಒಂದು ನಿಮಿಷ ಎಲ್ಲರೂ ಕೂತ್ಕೊಳ್ಳಿ ಅಪ್ಪ. ಏ, ದಯವಿಟ್ಟು.
ಸರ್, ಒಂದ್ ನಿಮಿಷ, ನಾವ್ ಹೇಳಿ ಕೇಳಿ. ನಾವ್ ಹೇಳಿಕೆ ಆಮೇಲೆ ನೀವು ಹೇಳಿದ್ದು ನಾವು ಕೇಳ್ತೀವಿ, ಸರಿನಾ? ಈಗ ನೋಡಿ, ಆ ತರ ಒಂದು ಹುಡುಗಿ ಒಂದು ಇದಾಗಿದೆ, ಸಮಸ್ಯೆ ಆಗಿದೆ, ತಪ್ಪಾಗಿದೆ.
ತಪ್ಪಾಗಿದೆ, ಕೇಳಿ. ಅದಕ್ಕೆ ಏನ್ ಕಾನೂನಲ್ಲಿ ಕ್ರಮ ಆಗ್ಬೇಕು ಅದನ್ನ ನಾವು ಮಾಡ್ತೀವಿ. ದಯವಿಟ್ಟು ನಾನು ಹೇಳ್ತಾ ಇರೋದು,
ಸರಿ, ಹೇಳಿ ಹೇಳಿ.
ನಮ್ಮ ಹೈಯರ್ ಆಫೀಸರ್ ಬಂದಿದ್ದಾರೆ, ಮಾತಾಡ್ತಾರೆ, ಮಾತಾಡೋಣ, ಮಾತಾಡ್ಸೋಣ. ಯಾರು ನಾಯಕರಿದ್ದಾರೆ ಅವ್ರ ಜೊತೆ ಅವ್ರು ಮಾತಾಡ್ತಾರೆ. ದಯವಿಟ್ಟು ರಸ್ತೆಯಿಂದ ಆ ಕಡೆ ನಿಂತ್ಕೊಳ್ಳಿ. ಏನ್
ಅದೇ ಈ ಪೊಸಿಷನ್ ಅಲ್ಲಿ
ಏ ನೋಡಪ್ಪ, ನಾವು ಪೊಲೀಸರು, ನಮ್ಮ ಕ್ರಮ ಏನ್ ನಾವು ಮಾಡ್ಬೇಕು ಗೊತ್ತಾಯ್ತಾ? ಯಾರ ಹತ್ರನೂ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ನಾವ್ ಹೇಳೋದ್ ಕೇಳಿ ಇಲ್ಲಿ. ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ. ನಾ ಹೇಳೋದ್ ಕೇಳಿ ಅಪ್ಪ. ನಮ್ಮ ಇನ್ಸ್ಪೆಕ್ಟರ್ ಡಿವೈಎಸ್ಪಿ ಬಂದಿದ್ದಾರೆ. ಕಾನೂನು ಕ್ರಮ ಏನಿದೆ ನಾವ್ ಹೇಳೋದ್ ಕೇಳೋಣ, ಕಾನೂನು ಕ್ರಮ ಏನಿದೆ ಅದನ್ನ ನಾವು ಮಾಡ್ತೀವಿ. ದಯವಿಟ್ಟು ಇಲ್ಲಿ ಒಂದು ಒಬ್ಬರು ಒಂದೊಂದು ಮಾತಾಡ್ತಾ ಹೋಗ್ಬೇಡಿ. ಒಳ್ಳೆ ರೀತಿಯಲ್ಲಿ ದಯವಿಟ್ಟು ರಸ್ತೆಯನ್ನ ಬಿಟ್ಟು ನಿಂತ್ಕೊಳ್ಳಿ. ಕೇಳಿ ಇಲ್ಲಿ, ಏನ್ ಕಾನೂನು ಕ್ರಮ ಆಗಬೇಕು, ಯಾರಿಗೆ ತೊಂದರೆ ಏನಾಗಿದೆ, ಅದಕ್ಕೆ ಏನ್ ಕ್ರಮ ಆಗ್ಬೇಕು ಅದನ್ನ ನಾವು ಮಾಡ್ತೀವಿ. ನಮ್ಮ ಹೈಯರ್ ಆಫೀಸರ್ಸ್ ಇದ್ದಾರೆ. ನಮಗೂ ಸಹ ನಮಗೆ ಕಾನೂನು ಏನಂತ ಗೊತ್ತಿದೆ. ಏನ್ ತಪ್ಪಿಗೆ ಏನ್ ಶಿಕ್ಷೆ ಇದೆ, ಆ ರೀತಿಯಲ್ಲಿ ಕಾನೂನು ಅನುಸಾರ ಏನ್ ಕ್ರಮ ಇದೆ ಅದನ್ನ ನಾವು ಮಾಡ್ತೀವಿ. ನೀವು ಇಲ್ಲಿ ಕೇಳಿ, ಇಲ್ಲಿ ಕೇಳಪ್ಪ. ಇಲ್ಲಿ ಪೊಲೀಸರು ಹೇ- ನಮ್ಮ ಗಮನಕ್ಕೆ ಬಾರದೆ ತಪ್ಪಾಗಿರ್ತದೆ, ಅರ್ಥ ಆಯ್ತಾ? ಇವಾಗ ನಾವು ಪೊಲೀಸರು ಹೇಳ್ತಾ ಇದೀವಿ, ಒಂದು ಕಡೆ ಅಸೆಂಬಲ್ ಆಗಿ ಪೊಲೀಸರು ಹೇಳಿದ್ರು ಸಹ ಕೇಳದೆ ಇದ್ರೆ ಅದು ನೀವು ಕಾನೂನು ಉಲ್ಲಂಘನೆ ಮಾಡ್ದಂಗ ಆಗ್ತದೆ. ಸೊ ನಾವು ಅದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ.